ಹಾಯ್ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆದಷ್ಟು ನಾವು ಖುಷಿ ಖುಷಿಯಾಗಿರೋದಕ್ಕೆ ಪ್ರಯತ್ನಿಸೋಣ, ಯಾಕಂದರೆ ಲೈಫಲ್ಲಿ ಖುಷಿಯಾಗಿರೋದು ತುಂಬಾ ಮುಖ್ಯ. ಸೊ ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡ್ರೆ ಫಸ್ಟ್ ಬರೋ ನೋಟಿಫಿಕೇಷನ್ನೇ ನಿಮ್ಮದಾಗುತ್ತೆ. ಸೊ ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ, ಯಾಕಂದರೆ ತುಂಬಾ ವಿಶೇಷ ಇವತ್ತು, ನನಗಂತೂ ತುಂಬ ವಿಶೇಷ. ಸೊ ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಈ ವಿಡಿಯೋನ ನೋಡಿ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಅಂದರೆ, ಸೊ ಮನೆ ಯಜಮಾನ್ರು ಮನೆ ಯಜಮಾನ್ರು ಅಂದರೆ ಒಬ್ವಿಯಸ್ಲಿ ನಮ್ಮ ಪತಿ ದೇವರು ಆಗಿರ್ತಾರೆ. ಸೊ ಅವರು ಅವರಿಗೋಸ್ಕರ ಏನೂ ಅಂದರೆ ಏನೂ ತಗೊಳ್ಳೋದಿಲ್ಲ. ಯಾಕಂದರೆ ಮನೆ, ಮಕ್ಕಳು, ಸಂಸಾರ, ಅದು ಇದು ಕಮಿಟ್ಮೆಂಟ್ಸು ಅಂತ ಹೇಳಿ ಅವ್ರಿಗೆ ಏನು ಬೇಕೋ ಅದನ್ನು ಅವರು ನಿಗಾನೇ ವಹಿಸೋದಿಲ್ಲ. ಯಾಕಂದರೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಸೊ ಜವಾಬ್ದಾರಿಗಳು ಮದುವೆ ಆದಮೇಲೆ ಆಬ್ವಿಯಸ್ಲಿ ಎಲ್ಲರ ಲೈಫಲ್ಲೂ ಜವಾಬ್ದಾರಿಗಳು ಜಾಸ್ತಿ ಆಗೇ ಆಗುತ್ತೆ. ಅಂದರೆ ಮದುವೆಗಿಂತ ಮುಂಚೆ ಸಿಂಗಲ್ ಆಗಿರ್ತಾರೆ. ಸೊ ಆವಾಗ ಅವ್ರು ಹೇಗೆ ಅಂದರೆ ಏನು ಬೇಕಿದ್ದನ್ನು ಎಲ್ಲನೂ ತಗೋತಿರ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ. ಬಟ್ ಮದುವೆ ಆದಮೇಲೆ ಹೆಂಡತಿ ಬರ್ತಾರೆ, ಸೊ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಮಕ್ಕಳಾದಮೇಲೆ ಮಕ್ಕಳು ಸ್ಕೂಲು, ಮಕ್ಕಳು ಫೀಸು, ಮಕ್ಕಳಿಗೆ ಬಟ್ಟೆ, ಮಕ್ಕಳಿಗೆ ಅದು ಇದು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಎಷ್ಟು ಖರ್ಚು ಅಂತ ಈಗಿನ ಕಾಲದಲ್ಲಂತೂ. ಸೊ ಮಕ್ಕಳಿಗೆ ಎಜುಕೇಷನ್ ಕೊಡೋದೇ ತುಂಬಾ ಕಷ್ಟ. ನಾವು ಆಸ್ತಿ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಮಕ್ಕಳನ್ನು ಓದಿಸಿ ಒಂದು ಹಂತಕ್ಕೆ ತಲುಪಿಸೋದು ತುಂಬಾ ಕಷ್ಟ. ಅಷ್ಟು ಫೀಸ್ಗಳು ಜಾಸ್ತಿ ಆಗಿದೆ. ಅದರಲ್ಲೂ ನಾವು ಹೊಡೆದಾಡಿ ಬಡ್ದಾಡಿ ಮಕ್ಕಳನ್ನು ಓದಿಸ್ಲೇಬೇಕು. ನಮಗೆ ಇಷ್ಟ ಬರೋ ಸ್ಕೂಲಲ್ಲಿ, ನಮಗೆ ಇಷ್ಟ ಆಗಿರೋ ಕಾಲೇಜಲ್ಲಿ ನಾವು ಅದೇ ಕಾಲೇಜಲ್ಲಿ ಓದಿಸ್ಬೇಕು, ಇದೇ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ನಾವು ಫೈಟ್ ಮಾಡ್ತಾ ಇರ್ತೀವಿ. ಸೊ ಅದ್ರ ಮಧ್ಯೆ ನಾವು ಎಲ್ಲನೂ ಮರ್ತು ಬಿಡ್ತೀವಿ. ಸೊ ಮಕ್ಕಳಿಗೆ ಮಕ್ಕಳು ಭವಿಷ್ಯದ ಮಧ್ಯೆ ನಾವು ಎಲ್ಲನೂ ಮರ್ತು ಬಿಡ್ತೀವಿ. ಸೊ ನಮ್ಮ ಮನೆಯಲ್ಲಿ ಯಜಮಾನರು ಇರ್ತಾರೆ. ಸೊ ಅವರು ಅವರಿಗೋಸ್ಕರ ಏನಾದರೂ ಮಾಡ್ಕೋಬೇಕು, ಏನಾದರೂ ತಗೋಬೇಕು ಅನ್ನೋದನ್ನು ತಲೆಯಿಂದ ತೆಗೆದು ಹಾಕ್ಬಿಡ್ತಾರೆ. ಏನಾದರೂ ಆಗಲಿ ತಗೊಳ್ರಿ ಅಂತ ಅಂದರೆ ಬೇಡ, ಮಕ್ಕಳಿಗೆ ಮಕ್ಕಳಿಗೆ ಕೊಡಿಸ್ಬಿಡು, ಏನಾದರೂ ಬಟ್ಟೆ ತಗೊಳ್ಳಿ, ಇಲ್ಲ ಮಕ್ಕಳಿಗೆ ಕೊಡಿಸ್ಬಿಡು, ಅವರಿಗೆ ಹೊರಗಡೆ ಎಲ್ಲ ಹೋಗ್ತಾ ಇರ್ತಾರೆ, ಸೊ ಅವರಿಗೆ ಅವಶ್ಯಕತೆ ಇರುತ್ತೆ, ನೀಡಿರುತ್ತೆ ಅವರಿಗೆ ಅಂತ ಹೇಳ್ತಾರೆ. ಆಯಿತು, ಸರಿ ಆಯಿತು, ಮಕ್ಕಳಿಗೆ ಕೊಡ್ಸೋದು. ಹೋಗ್ತಾ ಹೋಗ್ತಾ ಎಲ್ಲನೂ ಏನೂ ಬೇಡ, ನಮಗೇನು ಬೇಡ, ಒಂದು ನಾವೇನು ಹೋಗಿ ಬರೋಕ್ಕೆ ಒಂದು ಇಷ್ಟ ಆದರೆ ಬಟ್ಟೆ ಆದರೆ ಸಾಕು, ಏನಕ್ಕೆ ತೊಗೊಳ್ಳೋದು, ಏನಕ್ಕೆ ವಾರ್ಡ್ರೋಬ್ ಫುಲ್ ಇಡೋದು. ಸೊ ಮಕ್ಕಳಾದರೆ ಹೊರಗಡೆ ಹೋಗೋರು ಪಾಪ ನಾಲ್ಕು ಜನ ಮಧ್ಯೆ ಮಿಂಗಲ್ ಆಗ್ತಿರ್ತಾರೆ, ಅವ್ರಿಗೇನು ಬೇಜಾರು ಆಗಬಾರ್ದು, ಅವ್ರಿಗೆ ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ಬೇಕು ಅನ್ನೋದೇ ಒಂದು ತಲೆಯಲ್ಲಿರುತ್ತೆ. ಸೊ ಪ್ರತಿಯೊಬ್ಬರು ತಂದೆ ತಾಯಿಗೂ ಅದೇ ಇದ್ದೇ ಇರುತ್ತೆ.
ಸೊ ನಮಗೆ ನನಗೆ ಸೊ ನನಗೇನು ಬೇಕಿದ್ರೂ ಕೊಡಿಸ್ತಾರೆ, ಅವ್ರಿಗೇನು ಬೇಕಿರೋದನ್ನು ಅವ್ರು ತೊಗೊಳೋದಿಲ್ಲ. ಸೊ ಹಾಗೆ ನಾನು ಸೇವ್ ಸೇವ್ ಮಾಡಿರ್ತೀನಲ್ಲ ಅಮೌಂಟು, ನಾನು ಸೇವ್ ಮಾಡ ಮಾಡಿ ಮಾಡ್ತಾ ಇರ್ತೀನಿ. ಸೊ ಅಷ್ಟು ಇಷ್ಟು ಜಾಸ್ತಿ ಏನು ಮಾಡೋದಿಲ್ಲ, ಯಾಕಂದರೆ ಮನೆಗೆ ಆದ್ರೇ ಸಾಕಾಗಿರುತ್ತೆ. ಅಷ್ಟು ಇಷ್ಟು ಮಾಡಿರ್ತೀನಲ್ಲ. ಸೊ ನನ್ನ ಮಗನ ಹತ್ರ ಹೇಳ್ಕೊಂಡೆ, ಅಪ್ಪ ಏನು ತೊಗೊಳ್ಳೋದೇ ಇಲ್ಲ ಅಂತ ಹೇಳಿ, ಹಿಂಗೆ ಸೇವ್ ಮಾಡ್ಕೊಂಡಿದ್ದೀನೋ ಕರ್ಕೊಂಡು ಹೋಗು ತೊಗೊಳ್ಳೋಣ ಅಂತ ಹೇಳಿ. ಅವನು ಕೂಡ ಒಂದು ಮಾತು ಹೇಳ್ದ, ಅಮ್ಮ ನಾನು ಕೂಡ ನನ್ನ ಹತ್ರನೂ ಕೂಡ ಇದ್ದಾವೆ, ಸೊ ನಾನು ಹಾಕ್ತೀನಿ, ಎಷ್ಟು ಬರುತ್ತೋ ಅಷ್ಟು ತೊಗೊಳ್ಳೋಣ ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ದಂಗೆ ಬಟ್ಟೆ ಅಂಗಡಿಗೆ ಹೋಗಿ ಅವರಿಗೆ ಬಟ್ಟೆಯನ್ನು ತಂದುಕೊಟ್ಟೆ. ಆದರೆ ಪ್ಯಾಂಟ್ ಇಲ್ಲ, ಶರ್ಟ್ ಮತ್ತು ಟೀ ಶರ್ಟ್ ತಂದು ಕೊಟ್ಟಿದ್ದೀನಿ. ಸೊ ಅವರು ಖುಷಿ ಆಗ್ತಾರೋ ಏನೋ ನೋಡೋಣ, ಏನಕ್ಕೆ ತಂದ್ಯೋ ಅಂತ ಹೇಳ್ತಾರೋ. ಬಟ್ ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಈ ವಿ ಇದೆಲ್ಲ ಹೇಳ್ತಾ ಇದ್ದೀನಿ ನಿಮ್ಮ ಜೊತೆಗೆ ಅಂದ್ಕೊಂಡ್ರ, ಯಾಕಂದರೆ ನಮ್ಮ ಪ್ರತಿಯೊಬ್ಬರು ಲೈಫಲ್ಲೂ ಕೂಡ ಜವಾಬ್ದಾರಿಗಳು ಜಾಸ್ತಿ ಆದಾಗ ಮ ಅವ್ರಿಗೆ ಅವ್ರ ಲಕ್ಷ್ಯ ಮಾಡೋದು ಕಡಿಮೆ ಮಾಡ್ಕೋತಾರೆ. ಸೊ ಅವ್ರಿಗೆ ಏನು ಬೇಕೋ ಅದನ್ನು ತಗೊಳ್ಳೋದಿಲ್ಲ, ಎಲ್ಲನೂ ತ್ಯಾಗ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಆ ತ್ಯಾಗದ ಮಧ್ಯೆ ನಾವು ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನಾವು ಸೇವಿಂಗ್ಸನ್ನು ಮಾಡಿರ್ತೀವಲ್ಲ, ಅದರಲ್ಲಿ ಅವರಿಗೆ ಬೇಕಿರೋದನ್ನು ನಾವು ತಂದುಕೊಟ್ರೆ ತುಂಬಾ ಖುಷಿ ಆಗ್ತಾರೆ. ಸೊ ಎಲ್ಲರೂ ಹೀಗಿರೋದಿಲ್ಲ, ಕೆಲವ್ರ ಮನೆಯಲ್ಲಿ ಈ ಥರ ಏನು ಬೇಡ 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 ಅಂತಲೇ ಹೋಗ್ತಾ ಇರ್ತಾರೆ, ಸುಮ್ಮನೆ ದುಡಿತಾನೇ ಇರ್ತಾರೆ, ಅವ್ರಿಗೆ ಅವ್ರು ಏನೂ ತಗೊಳ್ಳೋದಿಲ್ಲ. ಹಾಗಾಗಿ ನನಗೆ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ನಿಮ್ಮ ಯಾರೆಲ್ಲ ಲೈಫಲ್ಲಿ ಈ ಥರ ಮನೆಯಲ್ಲಿ ಅವ್ರ ಅಂದರೆ ಅವ್ರ ಮನೆಯವರು ಅವ್ರ ಹಸ್ಬೆಂಡು ಈ ಥರ ತ್ಯಾಗ ಮಾಡ್ತಾರೋ, ಸೊ ನೀವು ಕೂಡ ಸೇವ್ ಮಾಡಿಕೊಂಡು ಅವ್ರಿಗೆ ತಂದ್ಕೊಡಿ, ತುಂಬಾ ಖುಷಿ ಆಗ್ತಾರೆ. ಸೊ ಅವ್ರಿಗೆ ಖುಷಿ ಆಗುತ್ತೋ ಇಲ್ವೋ, ಬಟ್ ನಮಗೆ ತುಂಬಾ ಖುಷಿ ಆಗುತ್ತೆ. ಸೊ ನಾವು ನಮ್ಮ ಮನೆಯವ್ರ ಬಗ್ಗೆ, ನಮ್ಮ ಪತಿದೇವ್ರ ಬಗ್ಗೆ, ನಮ್ಮ ಗಂಡಂದ್ರ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ಏನು ಬೇಕು ಏನು ಬೇಡೋ ಅದೆಲ್ಲ ತಂದು ಕೊಡ್ತಾ ಇರಬೇಕು. ಸೊ ನಮ್ಮ ಮನೇಲಿ ನಮ್ಮ ಮನೆಯವರು ಹಾಗೆ ಅವ್ರು ಏನೂ ತೊಗೊಳೋದಿಲ್ಲ, ಏನೇ ಇದ್ರೂ ನೀನು ತಗೋ, ಇಲ್ಲ ಮಕ್ಕಳು ತಗೋ, ನೀನು ತಗೋ, ಇಲ್ಲ ಮಕ್ಳಿಗೆ ತಗೊಳ್ರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಯೋಚನೆ ಮಾಡಿದೆ, ಇವರಂತೂ ತೊಗೊಳೋದಿಲ್ಲ, ಸೊ ನಾವೇ ಹೋಗಿ ತಂದ್ಕೊಡೋಣ ಅಂತ ಹೇಳಿ ನಾನು ಹೋಗಿ ತಂದ್ಕೊಟ್ಟಿದ್ದೀನಿ. ಸೊ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಬನ್ನಿ ರೀ, ಟಿಫನ್ ಆಯ್ತಾ?
ಹ್ಞೂ, ಈಗಿನ ಕೊಟ್ಟಲ್ಲ.
ನಿನ್ನೆಯಿಂದ ನಿಮಗೋಸ್ಕರ ಕಾಯ್ತಾ ಇದ್ದೀವಿ ನಾನು ನನ್ನ ಮಗ.
ಏನಕ್ಕಮ್ಮ ಏನಕ್ಕಮ್ಮ
ನಿಮ್ಗೊಂದು ಸರ್ಪ್ರೈಸು, ಏನ್ ಗೆಸ್ ಮಾಡಿ
ಏನು ಬಂಗಾರ ತಂದೀಯಾ?
ನೋಡು ಹೆಂಗಂತಾರೆ. ಬಂಗಾರ ಬಂಗಾರ ತಡೋ ತರೋ ಅಷ್ಟು ಇನ್ನೂ ನಾನು ಬೆಳೆದಿಲ್ಲ.
ಹ್ಞೂ,
ಸೊ ಇನ್ನೊಂದು ಆಪ್ಷನ್ಸ್ ಹೇಳಿ ಏನಿರಬಹುದು?
ಬಟ್ಟೆ ತಂದೀಯಾ?
ಎಸ್.
ಏನಕ್ಕೆ ತರಕ್ಕೆ ಹೋದೆ ದುಡ್ಡು ಖರ್ಚು ಮಾಡೋಕ್ಕೆ?
ಸೊ ನಾನು ನನ್ನ ಮಗ ಜೋಡಿಸಿರೋ ದುಡ್ಡಲ್ಲಿ ನಿಮಗೋಸ್ಕರ ಶರ್ಟ್ಸ್ ಮತ್ತು ಟೀ ಶರ್ಟ್ ತಗೊಂಬಂದಿದ್ದೀವಿ ನೋಡಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಇವರಿಗೋಸ್ಕರ ನನ್ನ ಮಗನೂ ಡೈಲಿ ಕೂಡಿ ಇಡ್ತಿದ್ದ ದುಡ್ಡು. ಸೊ ನಾನು ಅವನು ಸೇರಿ ಇಬ್ಬರು ಹೋಗಿ, ಸೊ ನನ್ನ ಮಗ ಸೆಲೆಕ್ಷ ಸೆಲೆಕ್ಟ್ ಮಾಡ್ದ. ಹಾಗೆ ನಾನು ಟೀ ಸೊ ಟೀ ಶರ್ಟ್ ಇಷ್ಟಪಡ್ತಾರೆ ಅಂತ ಹೇಳಿ ಟೀ ಶರ್ಟ್ ತೊಗೊಂಡಿದ್ದೀನಿ.
ಚೆನ್ನಾಗೈತೆ.
ಸೊ ನೋ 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 ಬೇರೆ ಬೇರೆ ಕಲರ್ ಟೀ ಶರ್ಟ್ ನೋಡಿ ಇಷ್ಟ ಆಗುತ್ತಾ ಅಂತ ಹೇಳಿ.
ಒಂದೇ ಕಲರ್ ತಂದಿಯಲ್ಲ, ಜೋಬಿಲ್ವಾ ಟಿ ಶರ್ಟಿಗೆ?
ಟೀ ಶರ್ಟಿಗೆ ಜೋಬ್ ಇರಲ್ಲ ಸ್ವಾಮಿ, ಜೋಬ್ ಇಲ್ಲದೆ ನೀವು ಹಾಕೊಂಡ್ರೆ ಟ್ರೆಂಡ್ ಇವಾಗ, ಆಯ್ತಾ?
ಆಯಿತು,
ಈ ಥರ ಜೋಬೆಲ್ಲ ಹಳೆ ಮಾಡಲು.
ಟ್ರೆಂಡ್ ಎಲ್ಲ ನಾನು ಬೇರೆಯವ್ರಿಗೆ ಕಾಣಿಸೋದು ಬೇಡಪ್ಪ, ನಿನಗೆ ಒಬ್ಳಿಗೆ ಕಾಣಿಸಿದ್ರೆ ಸಾಕು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಟೀ ಶರ್ಟು. ಇದಕ್ಕೆ ಪಾಕೆಟ್ ಇರಬೇಕು ಅವರಿಗೆ, ಪಾಕೆಟ್ ಇಲ್ಲ ಅಂದರೆ ಅವರು ಹಾಕೋದೇ ಇಲ್ಲ. ಬಟ್ ಇವಾಗ ಜಾಸ್ತಿ ಟೀ ಶರ್ಟ್ಸ್ಗಳಿಗೆ ನಾನು ಎಲ್ಲೇ ಹೋಗಲಿ ಟೀ ಶರ್ಟ್ಸ್ಗೆ ಪಾಕೆಟ್ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ಇವಾಗಿನ ಟ್ರೆಂಡ್ ಇದು. ಚೆನ್ನಾಗಿಲ್ವಾ ಫ್ರೆಂಡ್ಸ್? ನೋಡಿ ಹೆಂಗಿದೆ. ಸೊ
ಇಂಥವೆಲ್ಲ ಹಾಕಂದ್ರೆ ಮತ್ತೆ ಹುಡುಗಿರು ಲೈನ್ ಹೊಡಿತಾರೆ ನನಗೆ.
ಹೊಡಿಲಿ ಬಿಡಿ, ಏನು ಕಡಿಮೆ ಇದೆ ನಿಮ್ಮಲ್ಲಿ, ಹಿಂಗ್ ಹಿಂಗ್ ಬೀಳ್ತಾರೆ ಹುಡುಗಿಯರು ಅಲ್ವಾ ಫ್ರೆಂಡ್ಸ್? ಇವ್ರು ಹೆಂಗಿದ್ದಾರೆ ಗೊತ್ತಾ ಫ್ರೆಂಡ್ಸ್, ಹಿಂಗ್ ಒಂದು ರೌಂಡ್ ಹೋಗ್ಬಿಟ್ರೆ ಎಲ್ಲರೂ ಹಿಂದೆ ಬೀಳ್ತಾರೆ, ಅಷ್ಟು ಸ್ಮಾರ್ಟ್ ಆಗಿದ್ದಾರೆ. ಸೊ ಇದು ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ನಾ ಕಲರು, ಸಖತ್ತಾಗಿದೆ.
ಹ್ಞೂ
ಇದಕ್ಕಿಂತ ನಂಗೆ ಇಷ್ಟ ಆಗಿರೋದು ಇದು, ಈ ಕಲರ್ ನನಗೆ ತುಂಬಾನೇ ಇಷ್ಟ ಆಯಿತು. ಇದು ಒಂಥರ ಚೆನ್ನಾಗಿದೆ. ಸೊ ಎರಡು ಶರ್ಟು ಒಂದು ಟೀ ಶರ್ಟ್ ತಂದಿದ್ದೀವಿ, ಪ್ಯಾಂಟ್ ತಂದಿಲ್ಲ. ಸೊ ನಮ್ಮ ಹತ್ರ ನಾವು ಜೋಡಿಸಿರೋ ದುಡ್ಡಲ್ಲಿ ಎಷ್ಟಾಗುತ್ತೋ ಅಷ್ಟೇ ತಗೊಂಡ್ಬಂದಿದ್ದೀನಿ. ಸೊ ತುಂಬಾ ಖುಷಿಯಾಗಿದೆ ನನಗೆ. ನೋಡಿ ಇದು ಸಖತ್ತಾಗಿದೆ. ಹಾಗೆ ವೈಟ್ ಟೀ ಶರ್ಟ್ ನಿಮ್ಗೆ ಇಷ್ಟ ಅಲ್ಲ?
ಹ್ಞೂ
ವೈಟ್ ಟೀ ಶರ್ಟ್ ನಾನು ತುಂಬಾ ಹುಡುಕಿದೆ, ಬಟ್ ಸೈಜ್ ಇರಲಿಲ್ಲ. ಸೊ ಇರಲಿ, ಈ ಥರನೂ ಒಂದು ಹಾಕ್ಕೊಳ್ಳಿ ಅಂತ ತೊಗೊಂಡು ಬಂದಿದ್ದೀನಿ.
ಖಾತಾಗಿ
ಇಷ್ಟ ಆಯಿತಾ? ಹೇಗನ್ನಿಸ್ತು?
Super, excellent.
So ನೀವು ಬರೇ ಮಕ್ಕಳು ಮನೆ ಮಕ್ಕಳು ಮನೆ ಅಂತ ನೀವು ನಿಮಗೋಸ್ಕರ ನೀವು ಏನು ತೊಗೊಳೋದಿಲ್ಲ. ಸೊ ಹಾಗಾಗಿ ನಾನು ಯೋಚನೆ ಮಾಡಿಕೊಂಡು ಜೋಡಿಸಿರೋ ದುಡ್ಡಲ್ಲಿ ನಿಮಗೆ ತಂದಿದ್ದೀನಿ. ಹೇಗೂ ದಸರಾ ಹಬ್ಬ ಇದೆ ಅಲ್ಲ ಫ್ರೆಂಡ್ಸ್, ದಸರಾ ಹಬ್ಬಕ್ಕೆ ಮೂರು ದಿನ ಹಬ್ಬ ನಮ್ಮದು. ಸೊ ಅಂದರೆ ನವರಾತ್ರಿ ಹನ್ನೊಂದು ದಿನದಿಂದನೂ ನಡೀತಾ ಇರ್ತೀವಿ. ಅಷ್ಟಮಿ, ಆಯುಧ ಪೂಜೆ, ವಿಜಯದಶಮಿ, ಮೂರು ದಿನಕ್ಕೂ ಒಂದೊಂದು ಟೀ ಶರ್ಟು, ಒಂದು ಶರ್ಟ್ ಟೀ ಶರ್ಟ್ ಎರಡು ಶರ್ಟ್ ಉಟ್ಕೋಬೋದು ಅವರು. ಪ್ಯಾಂಟು ಕೂಡ ಇದಾವೆ ಅನ್ಸುತ್ತೆ ಅಲ್ಲ?
ಹ್ಞೂ
ಸೊ ಪ್ಯಾಂಟ್ ತೊಗೊಂಡಾರ ತೊಗೊಳ್ಳಿ, ಇಲ್ಲ ಇರೋದನ್ನಾದ್ರೂ ಹಾಕೊಳ್ಳಿ. ಬಟ್
ಕ್ಲೀನಾಗಿ ಪ್ಯಾಕ್ ಮಾಡಿಡು, ನಾನು ಹಾಕಂತೀನಿ.
ಸರಿ ಸರಿ, ಎಲ್ಲ ಮಾಡ್ಸೋಣ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಇದಂತೂ ಸಖತ್ತಾಗಿದೆ.
ಹ್ಞೂ ಹ್ಞೂ
ಮತ್ತೆ ಖುಷಿನಾ ನಿಮಗೆ? ಆ್ಯಕ್ಚುಲಿ ನೆನ್ನೆನೆ ಸಂಜೆ ಹೋಗಿ ತೊಗೊಂಬಂದಿದ್ವಿ ಇದನ್ನು. ಮತ್ತೆ ನೆನ್ನೆ ಸಂಜೆ ಬೇಡ, ನೀವು ಟೈರ್ಡ್ ಆಗಿ ಬಂದಿರ್ತೀರಲ್ಲ, ಸೊ ಬೆಳಗ್ಗೆ ನಿಮಗೆ ಕೊಡೋಣ ಅಂತ ಹೇಳಿ ಕಾಯ್ತಾ ಇದ್ವಿ.
ಪ್ಯಾಕ್ ಮಾಡಮ್ಮ, ಹಂಗಿಡ್ಬೇಡ.
ಮಾಡ್ಸೋಣ ಮಾಡ್ಸೋಣ. ಸೊ ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ? ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಿಮ್ಮ ಲೈಫಲ್ಲೂ ಇದೇ ಥರ ಇದ್ದರೆ ನೀವು ಇದೇ ಥರ ಅವರಿಗೆ ಸರ್ಪ್ರೈಸ್ ತಂದು ಮಾ ಸರ್ಪ್ರೈಸ್ ಕೊಡ್ತೀರಾ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.